ಅಮ್ಮ, ಅದು ಎಲ್ಲಿಗೆ ಹಚ್ಕೊಳ್ಳೋದು? ಎಸ್ ಫ್ರೆಂಡ್ಸ್, ಹಲೋ ಆಲ್, ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ತುಂಬ ದಿವಸ ಆದಮೇಲೆ ವಿಡಿಯೋ ಮಾಡೋಣ ಅಂತಂದ್ಬಿಟ್ಟು ಫೋನ್ ತೊಗೊಂಡಿದ್ದೀನಿ. ಎಸ್, ಓಕೆ, ಈಗ ಸ್ಕೂಲಿಂದ ಬಂದೆ. ಸೊ ಇವತ್ತು ಟೀಚರ್ಸ್ ಡೇ. ಸ್ಕೂಲಲ್ಲಂತೂ ಭರ್ಜರಿ ಸೆಲೆಬ್ರೇಷನ್ ಆಯಿತು. ಸ್ಕೂಲ್ಗಳಲ್ಲಿ ಅದೊಂದು ಜಾಸ್ತಿ ಅಲ್ಲ. ಸೊ ಮಕ್ಕಳ ಕಡೆಯಿಂದ ಒಂದಿಷ್ಟು gifts ಬಂದಿತ್ತು. ಸೊ ಅದನ್ನೆಲ್ಲ ತೋರಿಸ್ಬೇಕು ಅಂತ ಅನ್ನಿಸ್ತು ನನಗೆ. ಸೊ ಹಂಗಾಗಿ ವಿಡಿಯೋ ಮಾಡೋಣ ಅಂತಂದ್ಬಿಟ್ಟು. ಸೊ ಈ ವಿಡಿಯೋನಲ್ಲಿ ನಮ್ಮ ಸ್ಕೂಲಿಂದ ಏನು ಗಿಫ್ಟ್ ಕೊಟ್ಟಿದ್ದಾರೆ, ಆಮೇಲೆ ಮಕ್ಕಳೆಲ್ಲ ಏನೇನು ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ. ಹಾಗೆಯೇ ಈಗ ಒಂದು ಸ್ವಲ್ಪ ದಿವಸದ ಹಿಂದೆ ನನ್ನ ತಂಗಿ ಮಗಳದ್ದು ಬರ್ಡೇ ಇತ್ತು. ಸೊ ಅದ್ರದ್ದು ಒಂಚೂರು ಕ್ಲಿಪ್ಪಿಂಗ್ಸ್ ಎಲ್ಲ ತೆಗೆದಿಟ್ಕೊಂಡಿದ್ದೆ, ಅದನ್ನು ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಅದೊಂದಿಷ್ಟು ಅದೂ ಮತ್ತು ಒಂದು ನನ್ನ ಕಸಿನ್ ಮಗಳದೊಂದು ವೆಡ್ಡಿಂಗ್ ಅಟೆಂಡ್ ಮಾಡಿದ್ವಿ, ಅದೆಲ್ಲ ವಿಡಿಯೋ ಸೇರಿಸಿ ಹಾಕ್ತೀನಿ, ಓಕೆನಾ? ಸೊ ಬನ್ನಿ, ಫಸ್ಟು gifts ಏನು ಕೊಟ್ಟಿದ್ದಾರೆ ಅಂತ ತೋರಿಸ್ಬಿಡ್ತೀನಿ. ಸ್ಕೂಲಿಂದ ಅಲ್ಲ, ಮಕ್ಕಳು
ತಿನ್ಲಾ?
ನೋಡಿ.
ತಿನ್ಲಾ?
ಹಾಂ, ಬೇಡ ತಾಳು. ಸೊ ರೋಸಸ್ಸು ಆಲ್ಮೋಸ್ಟು ಎಷ್ಟು ಚೆನ್ನಾಗಿ ತೊಗೊಂಡು ಬಂದಿದ್ದಾರಲ್ಲ.
ಕಿಟ್ಕ್ಯಾಟ್ ನಂಗೆ ಚೂರಾರು ಕೊಡಬೇಕು.
ಸೊ ಇದೊಂದು ನಮ್ಮ ಸ್ಕೂಲಿಂದು. ಒಂದು ನಿಮಿಷ ರೀ, ಇದೊಂದು, no sorry, this one, yes, ಈ ರೆಡ್ ರೋಸ್ ನಮ್ಮ ಸ್ಕೂಲಿಂದು. ಇದು ಬಿಟ್ಟರೆ ಇನ್ನೆಲ್ಲ ಮಕ್ಕಳು ತಂದು ಕೊಟ್ಟಿರೋದು. ಸೊ ಎಷ್ಟು ಖುಷಿ ಪ್ರೀತಿಯಿಂದ ತಂದು ಕೊಡ್ತೇವೆ ಗೊತ್ತಾ ಮಕ್ಕಳು, ಖುಷಿ ಆಯಿತು. ಸೊ ಇದೊಂದು. ಅದಾದಮೇಲೆ ಸೊ ನೋಡಿ, ಇದು ಆ್ಯಕ್ಚುಲಿ ಮಕ್ಕಳಂದರೆ ಪುಟ್ಟ ಮಕ್ಕಳೆಲ್ಲ, ಅವರಿಗೆಲ್ಲ ಮಾಡೋಕ್ಕೆ ಬರಲ್ಲ ಖಂಡಿತ. ಅವರ ಅಪ್ಪ ಅಮ್ಮಂದರು ಮಾಡಿ ಕಳಿಸಿರ್ತಾರೆ. ಸೊ ಫುಲ್ ಖುಷಿ ಖುಷಿ, ಮಕ್ಕಳು ತಂದು ಖುಷಿಯಿಂದ ಟೀಚರ್ಸಿಗೆಲ್ಲ ಕೊಡ್ತಾರಲ್ಲ, ಅದೊಂಥರ ಖುಷಿ. ನಾವು ಆವಾಗೆಲ್ಲ ಇದು ಎಕ್ಸ್ಪೀರಿಯೆನ್ಸ್ ಮಾಡಿದ್ವಿ, ಇವಾಗ ಮಕ್ಕಳು ಅದನ್ನೇ ಮಾಡ್ತಾರೆ. ಸೊ ಇದೊಂದು greeting card. And so this one, ಇದೊಂದು ಗ್ರೀಟಿಂಗ್ ಕಾರ್ಡು.
ಏ, ಅದು ಒಂದು ಸಾಕಿರೋದು, ಅದಕ್ಕೆ ಒಣಬೇಕು.
ಆ್ಯಂಡ್ ಅದಾದಮೇಲೆ ಏನಾಯ್ತಮ್ಮ? ಸೊ ಇದೊಂದು, ಇದು ಒಂದು ನನ್ನ ಫೇವ್ರೆಟ್ ಸ್ಟೂಡೆಂಟ್, ಅದು ತುಂಬ ತರಲೆ, ಬಟ್ ಈಗ ಚೆನ್ನಾಗಾಗಿದ್ದಾರೆ.
ಹಳೆ ಪಾತ್ರೆ, ಹಳೆ ಪೇಪರ್,
ಇದೊಂದು ಮಾಡಿ ಕಳಿಸಿದ್ದಾರೆ ಅವ್ರ ಪೇರೆಂಟ್ಸ್. ಸೊ ಇದೊಂದು.
ಪಾತ್ರೆ.
ಅದಾದಮೇಲೆ ನೋಡಿ ಜೊತೆಗೆ ಏನೇನು ಕೊಟ್ಟಿದ್ದಾರೆ. ಪಾಪ ಪುಟ್ಟ ಮಕ್ಕಳು ಯಾವ ಮನಸ್ಸಿಂದ ಕೊಟ್ಟಿದ್ದಾರಪ್ಪ, ಅವ್ರ ಅಪ್ಪ ಅಮ್ಮ ಕೊಟ್ಟು ಕಳಿಸಿದ್ದಾರೆ, ಎಷ್ಟು ಮನಸ್ಸಿಂದ ಕೊಟ್ಟಿದ್ದಾರೋ, ಗ್ರೇಟ್. ಈ ಥರ ಚಾಕ್ಲೇಟ್ ಅಂದರೆ ಮಕ್ಕಳು ಕೊಡೋಕ್ಕೆ ಇಷ್ಟಪಡಲ್ಲ.
ಇಲ್ಲಿ
ಸೊ ಅದಾದಮೇಲೆ ಇದೊಂದು ಪೆನ್ ಒಬ್ಬರು ಕೊಟ್ಟು ಕಳಿಸಿದ್ದಾರೆ. ಇದೇನೋ ಕೊಟ್ಟಿದ್ದಾರೆ, ಮೇ ಬಿ ಚಾಕ್ಲೇಟ್ ಇರಬೇಕು. ಸೊ ಇದು ಬಂತು. ಸೊ ಇದಿಷ್ಟು ಮಕ್ಕಳ ಕಡೆಯಿಂದ ಸಿಕ್ಕಿರೋದು. ಇನ್ನು ಸ್ಕೂಲಿಂದ ಕೂಡ ಒಂದು ಗಿಫ್ಟ್ ಕೊಟ್ಟಿದ್ದಾರೆ ನಮಗೆ, ತೋರಿಸ್ತೀನಿ, ಓಪನ್ ಮಾಡಿಲ್ಲ. ಸ್ಕೂಲಿಂದ ಒಂದು, I think this is weight ಇದೆ, ಮೇ ಬಿ ಏನೋ ಕೊಟ್ಟಿರಬೇಕು, ನೋಡೋಣ ಏನು ಕೊಟ್ಟಿದ್ದಾರೆ ಅಂತ. ಆ್ಯಂಡ್ ಇವತ್ತು ನಮ್ಮ ಸ್ಕೂಲಲ್ಲಿ ಕೂಡ ನಮಗೆಲ್ಲ ಊಟ ಇತ್ತು.
ಪಪ್ಪಗೊಂದು, ನಂಗೊಂದು, ನಿಂಗೊಂದು, ಎದುಗೊಂದು.
ಊಟ ಇತ್ತು. ಲಿಖಿತ್ ಓಪನ್ ಮಾಡಮ್ಮ, ನೋಡೋಣ
ಹ್ಮ್ ಹ್ಮ್
ಏನಂತ.
ಎಲ್ಲ ಬಾಕ್ಸ್ ಏನೇ ಇರಬೇಕು.
ಶಿರೀಷ, ನನ್ನ ಕ್ಲಾಸ್ ಮಗು ಶಿರೀಷ ಕೊಟ್ಟಿರೋದು
ಯಾರು?
ಇದು.
ಪ್ಲೇಟ್ ಪ್ಲೇಟ್
ಓಪನ್ ಮಾಡು.
ಡಿನ್ನರ್ ಸೆಟ್ಟು ಸ್ಲೋಲಿ ಗ್ಲಾಸಿಂದ ಇರಬೇಕು. ವೆಯ್ಟ್, ಗ್ಲಾಸಿಂದ ಇರ್ಬೇಕು, ನಿಧಾನ ತೆಗಿ.
ಇದೇನು?
ಸೆಪ್ರೇಟ್ ಸೆಪ್ರೇಟಾ ಬೌಲ್ಸ್ ಇರಬೇಕಿದು. ಹಾಂ, ಬೌಲ್ಸ್. ಓ, ಗ್ಲಾಸಿನ ಕಣೋ, ಹುಷಾರಾಗಿ ಇಟ್ಕೋಬೇಕು.
ಹಾಂ, ಆ ಉತ್ತುತ್ತಿ ತಿನ್ನಕ್ಕಾಗಿಲ್ಲ.
ಎಷ್ಟಿದೆ ಪ್ಲೇಟ್ಸ್? ನಾಲ್ಕಿದೆಯಾ? ನಾಲ್ಕು ಜನಕ್ಕೆ, <laughs> ನಾಲ್ಕು ಜನಕ್ಕೆ ನಾಲ್ಕು ಪ್ಲೇಟ್.
ನಾಲ್ಕಿದೆ. ಒಂದು ಮೂರಿದೆ.
ಗ್ಲಾಸಿಂದು ಒಡೆದೋಗ್ತವೆ, ಎತ್ತಾಕ್ಬಿಡಿ. ಹೌದಾ, ಮೂರೇನಾ? ಅಯ್ಯೋ, ಇನ್ನೊಂದು ಶಾರ್ಟೇಜ್ ಆಯಿತು.
1 2, ಇಲ್ಲ ಇಲ್ಲ, ಕರೆಕ್ಟ್ ಇದೆ.
ನಾಲ್ಕು ಇರಬೇಕಲ್ಲ.
ಪರ್ಹ್ಯಾಪ್ಸ್.
ಟಿಫಿನ್ ಪ್ಲೇಟ್ಸ್ ಗ್ಲಾಸಿಂದು. ಇಡು, ಇಟ್ಬಿಡು, ಹಂಗೆ ಪ್ಯಾಕ್ ಮಾಡಿ.
ಹಾಗೆ ಇದು ಸ್ವಲ್ಪ ಹಳೆಯ ವಿಡಿಯೋ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೆ, ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ. ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ ಇವಾಗ. ನಮ್ಮ ಯಶುವಿದ್ದು ಬರ್ಡೇ ಹಾಗೆ ಕಸಿನ್ ಮಗಳ ಮದುವೆ ಅಂತ ಹೇಳಿದ್ನಲ್ಲ, ಸೊ ಅದಕ್ಕೆ ಸ್ಕೂಲೆಲ್ಲ ಮುಗಿಸ್ಕೊಂಡು ಈವ್ನಿಂಗೆ ಹೊರಟಿದ್ದು. ಹೋಗ್ತಾ ಅಂದರೆ ಇವಾಗ ತುಂಬ ಸರಿ ಹೇಳಿದ್ದೀನಿ ನಾನು, ಶಿವಮೊಗ್ಗ ಭದ್ರಾವತಿ ಹೈವೇ ತುಂಬ ದೊಡ್ಡದಾಗಿ ಆಗ್ತಿರೋದ್ರಿಂದ ಸಖತ್ತು ಲಾಂಗ್ ಡಿಸ್ಟೆನ್ಸ್ ತನಕ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಹಾಗೆ ಬಿಸಿಲು ಇತ್ತು, ಮಳೆನೂ ಬಂದು ಹೋಗಿತ್ತು. ಹಾಗಾಗಿ ಚೆನ್ನಾಗಿ ಇದು ಕಾಣ್ತಾಯಿತ್ತು, ರೈನ್ಬೋ ಕಾಣ್ತಾಯಿತ್ತು. ಅದು ನೋಡ್ಕೊಂಡು ಹೋದ್ವಿ. ಸುಮಾರು ದೂರ ತನಕ ನಮಗೆ ಕಾಣಿಸ್ತು, ಅದು ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ಸೊ ಅದನ್ನೇ ಹಾಗೆ ವಿಡಿಯೋ ಕ್ಯಾಪ್ಚರ್ ಮಾಡಿದೆ. ಎಷ್ಟು ಚೆಂದ ಅಂದರೆ ನೋಡಿ, ಇಲ್ಲಿ ಈಗ ಝೂಮ್ ಮಾಡಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತೆ. ಸಖತ್ ಲಾಂಗ್ ಡಿಸ್ಟೆನ್ಸ್ ತನಕ ನೋಡಿದ್ದೀವಿ ನಾವು ಇದನ್ನು, ಒಂದು ಅರ್ಧ ದಾರಿ ಕವರ್ ಆಗೋ ತನಕ. ಸೊ ಮನೆಗೆ ಬಂದ್ವಿ, ಬಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆಮೇಲೆ ನಮ್ಮ ಯಶ್ವಿ ಬೇಬಿಗೆ ರೆಡಿ ಮಾಡ್ತಾಯಿದ್ಲು ನನ್ನ ತಂಗಿ. ಸೊ ಹೆಣ್ಮಕ್ಳಿಗೆ ಅದೇನೋ ಖುಷಿ ಎಲ್ಲ ರೆಡಿ ಆಗೋದು ಅಂದರೆ. ನಮ್ಮ ಯಶ್ವಿನೂ ಅಷ್ಟೇ ಡ್ರೆಸ್ಅಪ್ ಆಗೋದಕ್ಕೆ ತುಂಬ ಇಷ್ಟಪಡ್ತಾಳೆ. ಏನು ಹೇಳಿದ್ರು ಅವಳಿಗೆ ಹಾಕಿಸ್ಕೊತಾಳೆ, ಅನ್ಕಂಫರ್ಟಬಲ್ ಆಯಿತು ತೆಗೀರಿ ಆ ಥರ ಎಲ್ಲ ಒಂದು ಇರಿಟೇಟ್ ಮಾಡ್ಕೊಳ್ಳಲ್ಲ. ನೋಡಿರಿ ಸೆಲ್ಫಿ ತೆಕ್ಕೊತಾ ಇರೋದು, ಎಲ್ಲರೂ ಸೆಲ್ಫಿ ತೆಕ್ಕೊಳ್ಳೋದು ನೋಡ್ತಾಳೆ. ಅವಳು ಒಂದು ಇದಿತ್ತು ಫೋನಿಂದು ಬ್ಯಾಕ್ ಪ್ಯಾನಲ್ಲಿ ಇಟ್ಕೊಂಡು ಹಿಂಗೆ ಸೆಲ್ಫಿ ತೆಕ್ಕೊಳ್ಳೋ ಥರ ಮಾಡ್ತಾಯಿದ್ದಾಳೆ. ಚೆಂದ ರೆಡಿ ಆಗ್ತಾಯಿದ್ಲು, ಕ್ಯೂಟಾಗಿ ಕಾಣಿಸ್ತಾಯಿದ್ಲು. ಇನ್ನೂ ನಿನ್ನೆ ಮೊನ್ನೆ ಹುಡ್ದಂಗಿದೆ, ಆಗಲೇ 2 ವರ್ಷ ಕಂಪ್ಲೀಟ್ ಆಗಿಬಿಡ್ತು. ಈಗ ಆರಾಮಾಗಿ ಓಡಾಡ್ತಾಳೆ. ಆಮೇಲೆ ಸಣ್ಣ ಪುಟ್ಟ ಒಂದೊಂದು ಮಾತಾಡ್ತಾಳೆ, ಪೂರ್ತಿಯಾಗಿ ಇನ್ನೂ ಮಾತಾಡೋಕ್ಕೆ ಬರಲ್ಲ ಅವಳಿಗೆ. ಸಣ್ಣ
ತಗೊಳ ತಗೊಳ ತಗೊಳ, ಅವ್ನು ಬೇಡ, ಅವ್ನು ಬಾಯಮ್ಮ, ಅವ್ನು ಹಾಕೊಳ್ಳಲ್ಲ ನೋಡು, ಅಮ್ಮಂಗೆ ಹಾಕ್ಬೇಕಂತೆ.
ಹಾಫ್ ಕೆಜಿ ತರಬೇಕಾಯ್ತು ಕಣೆ ಕೇಕು.
ಚೆನ್ನಾಗಿದೆ ಕಾಣ್ತಾ ಇತ್ತದು.
ಚೆನ್ನಾಗಿದೆ.
ನೋಡಿ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿಸ್ಕೊಂಡಿದ್ದು.
ನೋಡು ಅವಳು ಹೆಂಗೆ ನಿಂತಾಳೆ ರೆಡಿ ಮಾಡಿಸ್ಕೊಳಕ್ಕೆ. ನೋಡಮ್ಮ ಹೆಂಗೆ ಚೆನ್ನಾಗಿ ರೆಡಿ ಮಾಡ್ಸ್ಕೊಂತಾಳೆ ನಿಂತ್ಕೊಂಡು. ಓಕೆ, ಚೆನ್ನಾಗಿ ಕಾಣ್ತಿಲ್ಲ, ಹಿಂದೆ ಎಲ್ಲ ಹೆಂಗೆಂಗೋ ಕಾಣಿಸ್ತಾ ಇದೆ ಅಸಹ್ಯವಾಗಿ. ಆಗಿಲ್ಲ ತಾಳು, ಆಗಿಲ್ಲ. ತಾಳು, ತಾಳು, ತಾಳು.
ತೋರ್ಸಮ್ಮ.
ತಾಳು, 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 ತಾಳು. ಇನ್ನೊಂದು ಕೊಡು.
ಅದ್ ನೋಡು ಖುಷಿ.
ಇನ್ನೊಂದು ಟಿಕ್ಕಿ ಇಡೋಣ, ಟಿಕ್ಕಿ ಇಡೋಣ. ಲಿಕ್ಕಿ ಪರ್ಸ್ ಎತ್ಕೊ ಹೋಗಮ್ಮ.
ಬೇಗ ಹೋಗೋ.
ಲಿಕ್ಕಿ ಹುಡುಗ ಬೇಗ ತಲೆ ಟಿಕ್ಕಿ ಇಡು. ನಾನು
ಅದು ಎಷ್ಟಿದಾವು? ಇದೇ ಒಂದು 10-12 ಇದೆ.
ಮಾಡ್ಕೋಬೇಕು, 5:30ಗೆ ಎದ್ದು ಮಾಡಬೇಕು ಅಷ್ಟೆ. ಸಾಕು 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 ಸಾಕು. ತಗೋ ತಗೋ ತಗೋ.
ಒಳಗಡೆ ಒಂದು ತೆಗಿಯೋಣ, ಸಾಕಾ? ಕೂಡ್ಸು ಅಲ್ಲಿ.
ಸೊ ಪಾಪು ಬರ್ಡೇದು second birthday ಅಲ್ಲ, ಸೊ ಕೆಲವೊಂದು ಪ್ರಾಪ್ಸ್ನ ತರಿಸಿದ್ದಳು ಆನ್ಲೈನಲ್ಲಿ. ಹಾಗೆ ಹಾಕ್ಬಿಟ್ಟು ಸಿಂಪಲಾಗಿ ನಾವು ಸಿಂಪಲೇ ಬರ್ಡೇ ಸೆಲೆಬ್ರೇಷನು, ಬಟ್ ಫೋಟೋಶೂಟ್ಸ್ ಎಲ್ಲ ಚೆನ್ನಾಗಿ ನಮಗಿಷ್ಟ ಆಗೋ ಥರ ಗ್ರ್ಯಾಂಡಾಗಿ ಮಾಡ್ಕೋತಾ ಇದ್ವಿ. ನಮ್ಮ ಯಶ್ವಿನೂ ಸಖತ್ ಚೆನ್ನಾಗಿ ಇಷ್ಟಪಟ್ಟು ಮಾಡಿಸ್ಕೋತಾಳೆ ಈ ಥರ ಎಲ್ಲ. ಹೆಣ್ಮಕ್ಳೇ ಹಾಗೆ ಅನಿಸುತ್ತೆ ಯೂಶ್ವಲಿ. ನಮ್ಮ ಯದುವೀರ್ ಲಿಖಿತೆಲ್ಲ ಈ ಥರ ಎಲ್ಲ ಫೋಟೋದೆಲ್ಲ ತೆಗೆಸ್ಕೋತಾನೆ ಇರಲಿಲ್ಲ. ಅವರಿಗೆ ಡ್ರೆಸ್ಸು ಕೂಡ ಸ್ವಲ್ಪ ಅನ್ಕಂಫರ್ಟಬಲ್ ಆದರೂ ಹಠ ಮಾಡೋರು ತೆಗೀರಿ ಅಂತಂದ್ಬಿಟ್ಟು.
ಬೇಡ ಬೇಡ, ಅದು ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ, ಸಖತ್ತಾಗಿ ಕಾಣಿಸ್ತಿದೆ. ಬಿಡು. ಬಾ ಬಾ.
ಹಾ, ಬಿಡು
ನೀನು, ನಾನು ಹಾಕ್ತೀನಿ. ಈ ಬಂಗಾರ.
ನೋಡಿದವ್ರಿಗೆ ಹೆವಿ ಬರ್ತಡೇ ಮಾಡ್ದಂಗೆ.
ಅಮ್ಮ ಇಲ್ಲಿ. ಹಾ, ತಿರುಗ್ಸು ತಿರುಗ್ಸ್, ವಿಡಿಯೋ ರನ್ನಿಂಗ್ ಇದೆ ಅದು.
ಸಾಕು ಹೋಗು. ಇನ್ನೊಂದು ತೆಗಿತೀನಿ, ಬೇಗ ನಿಂತ್ಕೋ.
ನೀ ಬೇಡ, ನೀ ಬೇಡ, ನೀ ಬೇಡ. ಅಯ್ಯೋ ಅಯ್ಯೋ, ನೀ ಬೇಡ ಅಮ್ಮ ಒಬ್ಳೆ, ನೀ ಬೇಡ.
ಏನ್ ಮಾಡ್ತಾರ?
ಬಂದ್ ನೋಡು, ಬಂದ್ ನೋಡು.
ಹ್ಯಾಪಿ ಬರ್ತ್ಡೇ ಕ್ಲಾಪ್ ಮಾಡ್ರ. ಬಾ ನೀನು.
ನಂದು.
Happy birthday to you.
ಇಲ್ಲ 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 ಇಲ್ಲ.
Happy birthday to you.
Birthday to you.
ಏನು ಹೇಳ್ರ? ಹೇಳ್ರಿ, ಹ್ಯಾಪಿ ಬರ್ಡೇ ಹೇಳ್ರಿ. ನೀ ಹೇಳು ಇದು ಲಿಕ್ಕಿ, ಹ್ಯಾಪಿ ಬರ್ಡೇ.
Birthday. Happy birthday.
ಹೋಗು ನೀನು ನೀನು
ನೀನು ಮಾಡಪ್ಪ ಕ್ಲಾಪ್. ಹಾಂ, ನೀನು ಸ್ವಲ್ಪ ಬಾಯಪ್ಪ ತೆಗಿತೀರ.
ತಿಂದ.
ಅಷ್ಟೇ ತಿನ್ಸು, ಚೂರು ಬರೀ ಕ್ರೀಮ್ ಇದೆ.
ಅಲ್ಲಿ ಹೋಗಿ ನೀನು ಫೋಟೋ ಹೊಡ್ಸ್ಕೊ ಅಲ್ಲಿ. ನಂದು ಹೊಡಿ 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 ಮತ್ತೆ
ನೀನು ಹೋಗು, ನೀನು ಹೋಗಿ ಯಶ್ವಿ ಪಕ್ಕ ಕೂತ್ಕೋ ಹೋಗು.
ಹ್ಯಾಪಿ ಬರ್ಡೇ.
ನಂದು.
ಈ ಕಡೆ ಬಾ.
ಆ ಕಡೆ ಇಟ್ಕೊಳಪ್ಪ ಹಿಂದೆ.
ಹಾಂ ಹೋಗು ನೀನು, ಹೋಗು ಹೋಗು, ಯಶ್ವಿ ಪಕ್ಕ ಹೋಗು.
ತಿನ್ಸ್ ಬನ್ನಿ ಬನ್ನಿ, ತಿನ್ಸು ಎಲ್ಲ.
ಬಾ, ನಾ ತಿನ್ನಿಸ್ತೀನಿ. ಒಂಚೂರು ಚೂರು ಬಿಡು.
ಕೂತು.
ಸರ್ ತಡೀರಿ, ಅವ್ರಿಬ್ರು ತಿರ್ಸ್ಲಿ.
ಹಾಂ, ಸಾಕು ಸಾಕು.
ಇದ್ರಲ್ಲೇ ಚೂರು ಚೂರು ತಕೋ.
ಏ ಅಡ್ಡಂ ಬಡ್ಡ ಬರ್ಬೇಕು. ಒಬ್ರು ಫೋಟೋ ತೆಗಿವಾಗ ಸುಮ್ಮನೆ ಇರ್ಬೇಕು, ಒಬ್ರು ತಿನ್ಸುವಾಗ.
ಹಾಂ, ಕೊಡು ಕೊಡು ಕೊಡು.
ತಿನ್ಸ್ ತಿನ್ಸ್.
ಏ ಲಿಕ್ಕಿ ತಿನ್ಸಿದ ಫೋಟೋ ಚೆನ್ನಾಗಿ ಬರ್ಲಿಲ್ಲ ಮಗ್ನೆ.
ತಕೋ, ಇಷ್ಟು ತಕೋ.
ಒಬ್ಬೊಬ್ರಿಗೆ ಇನ್ನೊಂದು ಸ್ವಲ್ಪ.
ಪೇಪರ್ ಪ್ಲೇಟ್ ಇಲ್ಲ, ಪ್ಲೇಟ್ ಇಲ್ಲ.
ದೀಪ ಕೈ ತೆಗೆ. ಹಾ ಇಲ್ಲ ನೋಡ್ರಿ,
ಇಲ್ಲಿ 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 ಇಲ್ಲಿ.
ಇಲ್ಲ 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 ಯಶ್ವಿ ತಿನ್ಸಮ್ಮ, ಫೋಟೋನೇ ಸರಿ ಬರ್ತಿಲ್ಲ ಅರ್ಜೆಂಟ್.
ಬಾಯ್. ಇಲ್ಲಿ ಇಲ್ಲಿ ನಂದು ಇಲ್ಲಿ.
ತಾಳ್ ಬಾಬಾ, ಬಾಬದ ಫಸ್ಟ್ ತೆಗಿ ಅಂತ ತಾಳತ್ಲಾಗ.
ಇಲ್ಲಿ ಇಲ್ಲಿ ನಂದು.
ಹಾ.
ಹಾಂ.
ಏ
ಯಶ್ ನೀನು ಹೋಗು, ಇನ್ನೊಂದ್ಸರಿ ಹೋಗು.
ನೀವು ತಿನ್ಸಾಕ.
ಫೋಟೋ ಚೆನ್ನಾಗಿ ಬಂದಿಲ್ಲಮ್ಮ.
ಅದು ತಿನ್ಕೋ.
ಸಾಕು ಸಾಕು, ಇಲ್ಲ ಅದೆಲ್ಲ ಬೇಡ, ಕೊಡಿ ಒಲಿ.
ತಗೋ ತಗೋ, ಇಷ್ಟ್ ತಗೋ.
ಕೈ ತೆಗಿ.
ಮಮ್ಮಿ ಯಾ.
ಇಲ್ಲಿ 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 ಇಲ್ಲಿ.
ಇಷ್ಟೇ ಇಷ್ಟೇ ಇಟ್ಕೋ ಸಾಕು.
ಹಾ ನೀನು ಹೋಗು, ನೀನು ಹೋಗು, ನೀನು ಹೋಗು.
ಇಲ್ಲಿ ಒಂಚೂರು ಕೆಳಗೆ ಇಟ್ಕೊಳ್ಳೆ.
ಚೆನ್ನಾಗಂತ ಫೋಟೋ
ಹಾ, ಇಲ್ಲಿ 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 ಇಲ್ಲಿ.
ಅಲ್ಲಿ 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 ಅವಳಮ್ಮ ಕತ್ರ.
ಆಯ್ತಾನೆ.
ಹಿಂಗೆ ಅಗ್ಲ ತೆಗಿ, ಅಗ್ಲ. ಹಾ, ಹಂಗೆ ತೆಗಿ.
ಅಮ್ಮ.
ಬೇಡಂತೆ ದೀಪೋಳು.
ಸೊ ಸಿಂಪಲಾಗಿ ಕೇಕ್ ಕಟಿಂಗ್ ಮುಗಿಸ್ಕೊಂಡು ಈಗ ಮದುವೆ ರಿಸೆಪ್ಷನ್ ಕಡೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಸ್ವಲ್ಪ ಲೇಟ್ ಆಯಿತು, ಬೇಗನೆ ಹೋಗಬೇಕಿತ್ತು, ಬಟ್ ಸ್ಟಿಲ್ ಓಕೆ. ನೋಡಿ ಹೆಂಗೆ ನನ್ನ ತಂಗಿ ಕೂಡ ಡ್ರೆಸ್ ಚೇಂಜ್ ಮಾಡಿದ್ಲು. ಸೊ ಆ ಪಿಂಕ್ ಸ್ಯಾರಿನ ಬೆಳಗ್ಗೆ ಹಾಕೋಣ ಅಂತಂದ್ಬಿಟ್ಟು ಅವಳು ಮದುವೆದು ರಿಸೆಪ್ಷನ್ದು ಲೆಹೆಂಗ ಇತ್ತು, ಅದನ್ನ ವೇರ್ ಮಾಡ್ಕೊಂಡ್ಲು. ಅದೆಲ್ಲ ಈ ಥರ ಯಾವಾಗಾದ್ರೂ ಫಂಕ್ಷನ್ ಇದ್ದಾಗ ಮಾತ್ರ ವೇರ್ ಮಾಡೋಕ್ಕಾಗತ್ತಲ್ಲ, ಅದಕ್ಕೆ. ಸೊ ಈಗ ಮದುವೆಗೆ ಬಂದ್ವಿ. ಇಲ್ಲೂ ಕೂಡ ಅದೆಲ್ಲ ನೋಡಿಬಿಟ್ಟು ನಮ್ಮ ಯಶ್ವಿ ಮತ್ತು ಇಲ್ಲೂ ಫೋಟೋ ತೆಗ್ಸ್ಕೊತೀನಿ ಅಂತಂದ್ಬಿಟ್ಟು, ಹಂಗಾಗಿ ಅವಳಿಗೆ ಸ್ಟೇಜ್ ಮೇಲೆ ಕರ್ಕೊಂಡೋಗಿ ಒಂದು ಸ್ವಲ್ಪ ಫೋಟೋಸ್ ತೆಗೆಸ್ಕೊಂಡ್ವಿ. ಮದುವೆದೆಲ್ಲ ಏನು ಜಾಸ್ತಿ ಕ್ಲಿಪ್ಪಿಂಗ್ಸ್ ಇಲ್ಲ, ಸೊ ಸ್ವಲ್ಪನೇ ಇದೆ. ಅಲ್ಲಿ ಅಪರೂಪಕ್ಕೆ ಸಿಗ್ತೀವಲ್ಲ ಕಸಿನ್ಸ್ ಎಲ್ಲ, ಸೊ ಮಾತಾಡೋದ್ರಲ್ಲಿ ಬ್ಯುಸಿ ಇದ್ವಿ. ಹಾಗಾಗಿ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಮಾತ್ರ ಮದುವೆದಲ್ಲಿ ಹಾಕಿದ್ದೀನಿ.
ದಾರಕ್ಕೆಲ್ಲ ಬೇಕಲ್ಲ. ಏನಕ್ಕೆ? ಹ್ಞೂ
ಫೋಟೋ ತಕ್ಕೊಡ್ತೀನಿ ಪಾಪ, ನಮ್ಮ ನಾದಿನಿಯರಿಬ್ರು ಬಹಳ ಕೆಲಸ ಮಾಡ್ತಿರ್ತಾರೆ.
ನೀವು ನಿಂತ್ಕೊಳ್ರಿ, ನಮ್ಮ ವೈನಿ ಅಂತ ತೋರಿಸ್, ನಮ್ಮ ಚಾನಲಲ್ಲಿ ನಮ್ಮ ವೈನಿ ಅಂತ ಹಾಕ್ತೀನಿ.
ಬರ್ಲೇಬೇಕು, 8 ದಿನ ಮೊದಲೇ ಬರ್ಬೇಕು. ಅದೇ ಹೇಳ್ದೆ ಈಗ. ನಾನು ಹಂಗ ಅನ್ಕೊಳ್ಳೋದೇ ಇಲ್ಲ, ನಾನು ಅನ್ಕೊಳ್ಳೋದೇ ಇಲ್ಲ. ಯಾಕೆ?
ಆ್ಯಂಡ್ ಇದು ಮದುವೆ ಹುಡುಗಿ, ಇವಳು ನಮ್ಮ ಅಕ್ಕನ ಮಗಳು. ನಮಗೆ ಚಿನ್ನು ಅಂತಲೇ ಕರೆಯೋದು, ಬಟ್ ನೇಹ ಅವಳ ಹೆಸರು ಚಿನ್ನು ಅಂತಲೇ ಕರೆಯೋದು. ಆ್ಯಂಡ್ ಆ ಕಡೆ ಪಕ್ಕದ್ದು ನಮ್ಮ ಅಣ್ಣನ ಮಗಳು. ಒಂಥರ ಏನೋ ಖುಷಿ, ಅವಳು ಸಣ್ಣ ಸಣ್ಣಕ್ಕಿದ್ದಾಗ ನೋಡಿದ್ವಲ್ಲ, ಈಗ ಮದುವೆ ಅಂತಂದರೆ ಓ ಇಷ್ಟು ಬೇಗ ದೊಡ್ಡವಳಾಗ್ಬಿಟ್ಲ ಅನಿಸುತ್ತೆ. ಆ್ಯಂಡ್ ಇವರು ನಮ್ಮ ದೊಡ್ಡಮ್ಮ.
ಹೋಗ್ರಿ, ತೆಗಿತೀನಿ ಹೋಗ್ರಿ.
ಬನ್ನು ತಿಂತಿದ್ದೀರಾ? ಬನ್ನು ತಿಂತಿದ್ದೀರಾ? ಎಲ್ಲ ಇದೆ. ಹ್ಞೂ, ದಾದಾ ಕೆಲಸ ಮಾಡ್ತೀನಿ ಮಗ್ನೆ, ಕೆಲಸ ಮಾಡ್ತಾನಾ?
ಅಮ್ಮ, ನಿನ್ ಬ್ಯಾಗ್ ಎಲ್ಲಿ?
ನಡೀರಮ್ಮ.
ಹ್ಞೂ, ಆಯ್ತಮ್ಮ, ಬರಲಿ.
ಅದ್ರಲ್ಲಿ ಪಾಪದ ಕರ್ಚೀಫ್ ಏನಾರು ಇತ್ತಾ?
ಆಯ್ತಾ?
ಹ್ಞೂ.
ಆ್ಯಂಡ್ ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ನಾವು ನೈಟ್ ಅಷ್ಟೇ ರಿಸೆಪ್ಷನ್ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಬಂದುಬಿಟ್ವಿ. ಅಲ್ಲಿ ಇರಲಿಲ್ಲ. ಸಣ್ಣ ಮಕ್ಕಳೆಲ್ಲ ಇಟ್ಕೊಂಡು ಅಲ್ಲಿ ಎಲ್ಲ ಶಾಸ್ತ್ರಗಳೆಲ್ಲ ಮಾಡೋದಕ್ಕೆ ಇರೋಕ್ಕಾಗಲ್ಲ ಅಂತ ಬಂದುಬಿಟ್ವಿ. ಆ್ಯಂಡ್ ಬೆಳಗ್ಗೆ ಮತ್ತೆ ಮುಹೂರ್ತಕ್ಕೆ ಮನೆಗೆ ಹೋದ್ವಿ. ಇನ್ನೂ ಧಾರೆಯಿಂದ ಇನ್ನೂ ಹೊರಡಿರಲಿಲ್ಲ. ಸೊ ಮುಹೂರ್ತಕ್ಕೆ ಯೂಶ್ವಲಿ ಫ್ಯಾಮಿಲಿ ಮೆಂಬರ್ಸಿಗೆ ಧಾರೆ ಎಲ್ಲ ಸಿಗುತ್ತೆ. ಸೊ ಹಾಗಾಗಿ ಇಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಒಂದು ಐದಾರು ಜನ, ಒಂದು ಐದಾರು ಕಪಲ್ಸ್ ಧಾರೆ ಮಾಡ್ತಾಯಿದ್ವಿ. ಅದಾದಮೇಲೆ ನಾವು ಸ್ವಲ್ಪ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಕರೆಕ್ಟಾಗಿ ತಾಳಿ ಕಟ್ಟೋ ಟೈಮ್ಗಿಂತ ಮುಂಚೆನೇ ಬಂದುಬಿಟ್ವಿ. ಅಂದರೆ ಗ್ಯಾಪಲ್ಲಿ ಒಂದು 10 ಮಿನಿಟ್ಸ್ ಗ್ಯಾಪಲ್ಲಿ ಹೋಗಿ ಬೇಗ ಸ್ವಲ್ಪ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬಂದ್ವಿ. ಸೊ ಇನ್ನು ಮದುವೆ ಕ್ಲಿಪ್ಪಿಂಗ್ ಸಣ್ಣ ಪುಟ್ಟದ್ದು ಬರ್ತಾ ಹೋಗುತ್ತೆ, ನೋಡಿ. ಎಸ್ ಫ್ರೆಂಡ್ಸ್, ಸೊ ಮದುವೆದು ಕ್ಲಿಪ್ಪಿಂಗ್ಸ್ ನನ್ನ ಹತ್ರ ಇಷ್ಟೇ ಇರೋದು. ನಾನು ಆದಮೇಲೆ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಹೋಗಿಲ್ಲ. ಸೊ ತುಂಬ ರಿಲೇಟಿವ್ಸ್ ತುಂಬ ಅಪರೂಪಕ್ಕೆ ಸಿಕ್ಕಿದ್ರು ಅಂತ ಮಾತಾಡ್ತಾ ಅಲ್ಲಿ ಇಲ್ಲಿ ಅಂತ ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ಟೆ. ಸೊ ಹಾಗಾಗಿ ಇಷ್ಟೇ ಕ್ಲಿಪ್ಪಿಂಗ್ಸ್ ಇರೋದು. ಆ್ಯಂಡ್ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ, please do like, share and subscribe.